ಆ ಮಕ್ಕಳು ಕನಸು ನಾಶ ಆದ್ರೆ, ಹಾಳಾದ್ರೆ ಅದಕ್ಕೆ ಹೊಣೆ ಯಾರು ಮುಖ್ಯಮಂತ್ರಿಗಳೇ? ಮುಂದೆ ನಿಮ್ಮನ್ನ ಮತ್ತೆ ಮತ್ತೊಂದು ಸಲ ನಿಮ್ಮ ಸರ್ಕಾರ ಬರಬೇಕು ಅನ್ನೋದಾದ್ರೆ ನಿಮ್ಮ ರಾಜಕೀಯ ಜೀವನಕ್ಕೆ ಅದೊಂದು ದೊಡ್ಡ ಕಪ್ಪು ಚುಕ್ಕಿ ಹಾಕ್ಬಿಡುತ್ತೆ. ಆದಷ್ಟು ಬೇಗ ಆ ಮಕ್ಕಳಿಗೆ ನ್ಯಾಯ ಸಿಗ್ಲೇಬೇಕು. ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ನನ್ನದೊಂದು ಕೋರಿಕೆ ಏನಪ್ಪ ಅಂದರೆ, ಏನು ಕೆ ಪಿ ಎಸ್ ಸಿಯಲ್ಲಿ ಮತ್ತೆ ಎರಡನೇ ಬಾರಿಗೆ ಇಂಥದೊಂದು ಕನ್ನಡದ ಮಕ್ಕಳ ಪರೀಕ್ಷೆಯಲ್ಲಿ ಅನ್ಯಾಯ ಆಗಿದೆ. ಯಾವ ಕನಸನ್ನು ಕಟ್ಟಿ ಓದಿದಂಥ ಮಕ್ಕಳಿಗೆ ಕೆ ಪಿ ಎಸ್ ಸಿಯಿಂದ ಇವತ್ತು ಭಾರಿ ಘೋರವಾದಂಥ ಅನ್ಯಾಯ ಏನಾಗಿದೆ, ಆ ಮಕ್ಕಳ ಭವಿಷ್ಯ ಇವತ್ತೇನು ಹಾಳಾಗಿ ಹೋಗ್ತಾ ಇದೆ ಅಂಥ ಮಕ್ಕಳ ಭವಿಷ್ಯ ಕಟ್ಕೊಡುವಂಥ ನಿಟ್ಟಿನಲ್ಲಿ, ಆ ಮಕ್ಕಳಿಗೆ ಆಗಿರೋ ಅನ್ಯಾಯವನ್ನು ಸರಿಪಡಿಸುವಂಥ ನಿಟ್ಟಿನಲ್ಲಿ ತಕ್ಷಣ ಆ ಮಕ್ಕಳನ್ನು, ಆ ಮಕ್ಕಳ ಒಂದಷ್ಟು ವಿದ್ಯಾರ್ಥಿಗಳನ್ನು, ಮತ್ತೆ ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧ್ಯಕ್ಷರನ್ನು, ನಾಡಿನ ಹಿರಿಯ ಸಾಹಿತಿಗಳನ್ನು, ಹೋರಾಟಗಾರರನ್ನ ಒಂದು ದುಂಡು ಮೇಜಿನ ಸಭೆಯನ್ನು ಕರೆದು ತಕ್ಷಣ ಈಗ ಏನು ರಾತ್ರೋರಾತ್ರಿ ಹೋರಾಟಕ್ಕೆ ಕರೆ ಕೊಟ್ಟ ತಕ್ಷಣ ಕೆ ಪಿ ಎಸ್ ಸಿ ರಿಸಲ್ಟ್ನ ಅನೌನ್ಸ್ ಮಾಡಿದೆಯಲ್ಲ, ಅದನ್ನು ತಡೆ ಹಿಡಿದು ಆ ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ತೀರ್ಮಾನ ನಿಮ್ಮದು ಆಗೋದಾದರೆ ಕನ್ನಡ, ಕನ್ನಡಿಗ, ಕರ್ನಾಟಕದ ಮಕ್ಕಳ ಭವಿಷ್ಯ ಕಟ್ಕೊಡ್ಲಿಕ್ಕೆ ನೀವು ಬದ್ಧನಾಗಿದ್ದೀನಿ ಅಂತ ಹೇಳೋದಾದರೆ, ನಿಸ್ವಾರ್ಥದಿಂದ ಕನ್ನಡದ ಸೇವೆ ನಂದು ಅಂತ ಹೇಳ್ಕೊಳ್ಳೋದಾದರೆ, ಯಾವ ಕರ್ನಾಟಕದ ಜನ ಕನ್ನಡದ ರಾಮಯ್ಯ, ಕನ್ನಡ ನಾಡು ನುಡಿ ನೆಲ ಜಲದ ಬಗ್ಗೆ ಅವ್ರಿಗೊಂದಷ್ಟು ಪ್ರೀತಿ ಇದೆ, ಅಭಿಮಾನ ಇದೆ, ಕಾಳಜಿ ಇದೆ, ಕರ್ನಾಟಕದ ಮಕ್ಕಳ ಭವಿಷ್ಯದ ಬಗ್ಗೆ ಅವರಿಗೆ ಕಾಳಜಿ ಇದೆ ಅಂತ ಕರೀತಾರಲ್ಲ, ಅದು ನಿಜಕ್ಕೂ ನಿಜ ಅನ್ನೋದಾದರೆ, ಅದನ್ನು ನಿಜ ಮಾಡಬೇಕು ಅನ್ನೋದಾದರೆ ತಕ್ಷಣ ಒಂದು ದುಂಡು ಮೇಜಿನ ಸಭೆ ಕರೆದು ಇವರ ಜೊತೆಯಲ್ಲಿ ಚರ್ಚೆ ಮಾಡಿ ಆ ಹಾ ಮಕ್ಕಳಿಗೇನು ಅನ್ಯಾಯ ಆಗಿದೆ, ಅವರ ಕೊರಗೇನಿದೆ, ಕೂಗೇನಿದೆ ನೀವು ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ಆ ಜಾಗದಲ್ಲಿ ನಮ್ಮ ಮಕ್ಕಳು ಯಾರಾದರೂ ಒಬ್ಬರು ಅಲ್ಲಿ ನಿಂತಿದ್ದರೆ ಅವರ ನೋವು, ಅವರ ದುಃಖ, ಅವರ ದುಮಾನಿ ನಮಗೆ ಅರ್ಥ ಆಗ್ತಿತ್ತಲ್ವಾ? ಹಾಗೆ ಆ ಮಕ್ಕಳು ನಮ್ಮ ನೆಲದ ಮಕ್ಕಳಲ್ವಾ, ಕನ್ನಡದ ಮಕ್ಕಳಲ್ವಾ, ಕನ್ನಡಿಗರ ಮಕ್ಕಳಲ್ವಾ? ಇಡೀ ವರ್ಷ ಪೂರ್ತಿ ಓದಿ ಪರೀಕ್ಷೆಯನ್ನು ಬರಿಬೇಕು, ಅದರಿಂದ ಒಂದು ನಮ್ಮ ಬದುಕನ್ನು ಕಟ್ಕೋಬೇಕು ಅನ್ನೋ ಆ ಕನಸಿನ ಆ ಮಕ್ಕಳು ಕನಸು ನಾಶ ಆದರೆ, ಹಾಳಾದರೆ ಅದಕ್ಕೆ ಹೊಣೆ ಯಾರು ಮುಖ್ಯಮಂತ್ರಿಗಳೇ? ಅದಕ್ಕಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ, ತಾವು ಮನಸ್ಸು ಮಾಡಿದ್ರೆ ನಿಜಕ್ಕೂ ನಿಮ್ಮ ಕಾಳಜಿ ಕನ್ನಡಿಗರಿಗೆ ಅರ್ಥ ಆಗೋದಾದರೆ ದಯವಿಟ್ಟು ಒಂದು ದುಂಡು ಮೇಜಿನ ಸಭೆ ಕರೆದು ಆ ವಿದ್ಯಾರ್ಥಿ ಮುಖಂಡರುಗಳು, ಹೋರಾಟಗಾರರು, ಸಾಹಿತಿಗಳು, ಪ್ರಾಧಿಕಾರ, ಸಾಹಿತ್ಯ ಪರಿಷತ್ತು, ಕನ್ನಡ ಮತ್ತು ಸಂಸ್ಕೃತಿ ಇಲಾ ಇಲಾಖೆಯ ನಿರ್ದೇಶಕರು, ಸಚಿವರು ಒಳಗೊಂಡಂತೆ ಒಂದು ಸಭೆಯನ್ನು ಮಾಡಿ ಅಂತ ಹೇಳಿ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂದರೆ ಆ ಮಕ್ಕಳು, ಸಾವಿರಾರು ಮಕ್ಕಳು ಮಾತನ್ನು ಕೇಳಿದಾಗ ನಮ್ಮ ಕರುಳು ಕಿತ್ತು ಬರುತ್ತೆ. ಯಾಕೆಂದರೆ ಆ ಮಕ್ಕಳು ಈ ನೆಲದ ಮಕ್ಕಳು, ಈ ನಾಡಿನ ಮಕ್ಕಳು, ಕನ್ನಡದ ಮಕ್ಕಳು ಅನ್ನುವ ಕಾರಣಕ್ಕಲ್ವಾ. ಅದಕ್ಕಾಗಿ ಕರ್ನಾಟಕ ಸರ್ಕಾರ ನಿಜವಾದ ಕನ್ನಡದ ಸರ್ಕಾರ, ಕರ್ನಾಟಕದ ಸರ್ಕಾರ, ಕನ್ನಡದ ಸರ್ಕಾರ, ಕನ್ನಡಿಗರ ಸರ್ಕಾರ, ಮುಂದೆ ನಿಮ್ಮನ್ನು ಮತ್ತೆ ಮತ್ತೊಂದು ಸಲ ನಿಮ್ಮ ಸರ್ಕಾರ ಬರಬೇಕು ಅನ್ನೋದಾದರೆ ತಾವು ಕನ್ನಡಿಗರ ಧ್ವನಿಯಾಗಿ ನಿಲ್ಲಬೇಕು, ಕನ್ನಡಿಗರ ಕನ್ನಡಿಗರ ಮಕ್ಕಳ ಭವಿಷ್ಯವನ್ನು ಕಟ್ಕೊಡ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ತಾವು ಹದಿನೆಂಟರ ಪ್ರತಿಭಟನೆ ಏನಿದೆ ಅಷ್ಟರೊಳಗೂ ಅದಾದ ಮೇಲೂ ಒಂದು ತಕ್ಷಣ ಒಂದು ಸಭೆ ಕರೆದು ಆ ಭ್ರಷ್ಟ ಕೆ ಪಿ ಎಸ್ ಅಧಿಕಾರಿಗಳ ಮೇಲೆ ಕ್ರಮ ಆಗದೆ ಹೋದರೆ ತಾವು ಅವರ ಪರ ನಿಂತಿದ್ದೀರಿ ಅನ್ನೋ ಅಪಪ್ರಚಾರ ಇಡೀ ರಾಜ್ಯದ ಕನ್ನಡಿಗರಿಗೆ ತಲುಪುತ್ತೆ. ಅದು ಆಗೋದು ಬೇಡ ಮುಖ್ಯಮಂತ್ರಿಗಳೇ. ನಿಮ್ಮ ಕನ್ನಡದ ಪ್ರೀತಿ ಕಾಳಜಿ ನನಗಷ್ಟೇ ಅರ್ಥ ಆದರೆ ಸಾಲದು, ಇಡೀ ನಾಡಿನ ಕನ್ನಡಿಗರಿಗೆ ಅರ್ಥ ಆಗಬೇಕು ಅಂದರೆ ಕೆ ಪಿ ಎಸ್ ಸಿಯಿಂದ ಆ ಕನ್ನಡದ ಮಕ್ಕಳಿಗೆ ಏನು ಅನ್ಯಾಯ ಆಗಿದೆ ಅದನ್ನು ಸರಿಪಡಿಸಿದರೆ ಆಗ ಇಡೀ ಕರ್ನಾಟಕದ ಕನ್ನಡಿಗರಿಗೆ ನಿಮ್ಮ ಅಭಿಮಾನ, ಕನ್ನಡದ ಅಭಿಮಾನ, ಕಾಳಜಿ, ಕಳಕಳಿ ಅವ್ರಿಗೆ ಅರ್ಥ ಆಗುತ್ತೆ, ಅರ್ಥ ಮಾಡಿಸ್ತಾರೆ. ಅದಕ್ಕೋಸ್ಕರ ನಾನು ವಿನಂತಿ ಮಾಡ್ಕೋತೀನಿ, ಆ ಮಕ್ಕಳ ಭವಿಷ್ಯ ಹಾಳಾಗಲಿಕ್ಕೆ ಬಿಡಬೇಡಿ. ನಿಮ್ಮ ಕಾಲದಲ್ಲಿ ಹಾಳಾಗಲಿಕ್ಕೆ ಬಿಡಬೇಡಿ. ನಿಮ್ಮ ರಾಜಕೀಯ ಜೀವನಕ್ಕೆ ಅದೊಂದು ದೊಡ್ಡ ಕಪ್ಪು ಚುಕ್ಕಿ ಆಗಿಬಿಡುತ್ತೆ. ಅದಕ್ಕೆ ಅದು ಆಗಬಾರ್ದು ಅನ್ನುವ ಉದ್ದೇಶ ನನ್ನದು. ಅದಕ್ಕೋಸ್ಕರ ಮನವಿ ಮಾಡ್ತೀನಿ, ಆದಷ್ಟು ಬೇಗ ಆ ಮಕ್ಕಳಿಗೆ ನ್ಯಾಯ ಸಿಗಲೇಬೇಕು, ನ್ಯಾಯ ಸಿಗಲೇಬೇಕು. ಅವರ ಅನ್ಯಾಯಕ್ಕೆ ನ್ಯಾಯ ಸಿಗದೆ ಹೋದರೆ, ಆ ಭ್ರಷ್ಟ ಅಧಿಕಾರಿಗಳ ಮೇಲೆ ಕ್ರಮ ಹಾಕದೆ ಹೋದರೆ, ಮತ್ತು ಕನ್ನಡದ ಮಕ್ಕಳನ್ನು ನಡೆಸ್ಕೊಳ್ಳುವ ರೀತಿ ನೀತಿಗಳಿಗೆ ಸರಿ ಆದ ಆಗದೆ ಹೋದರೆ ನಿರಂತರವಾಗಿ ಈ ನಾಡಿನ ಮಕ್ಕಳಿಗೆ ಅನ್ಯಾಯ ಆಗುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ, ತಕ್ಷಣ ಸಭೆ ಕರೆದು ಆ ಮಕ್ಕಳ ಭವಿಷ್ಯ ಕಟ್ಕೊಡೋ ಕೆಲಸ ನಿಮ್ಮ ಸರ್ಕಾರದಿಂದ ಆಗಬೇಕು ಅನ್ನೋದು ನನ್ನ ವಿನಂತಿ.